ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತೇಳಿ ತಿಳ್ಕೊತೀನಿ. ದೋಸ್ತರು ನೋಡ್ರಿ, ಭಾಳಷ್ಟು ಜನ ನಮ್ಮ ಒಂದು ವಿಡಿಯೋ ನೋಡುವಂಥವ್ರು ಆಲ್ಮೋಸ್ಟ್ ಒಂದು ಶ್ರೀಮಂತರು, ಇನ್ನೊಂದು ಮಿಡಲ್ ಕ್ಲಾಸ್ ಒಳಗೆ ಇರುವಂಥವ್ರು ನಮ್ಮ ಒಂದು ವಿಡಿಯೋನ ನೋಡ್ತಾರೆ. ಯಾಕಂದ್ರೆ ನಮಗೆ ಕಾಲ್ಸ್ ಬರುವಂಥದ್ದು ಅದ, ಫೋನ್ ಮಾಡ್ತಾರೆ. ಕೆಲವೊಬ್ಬರು ಫೋನ್ ಮಾಡಿ, ಅಣ್ಣಾರ ನಾನು ಒಂದು ಯಾವುದೋ ಒಂದು ಕೆಲಸ ಮಾಡತ್ತೀನಿ, ಒಂದಿಷ್ಟು ಸಂಬಳ ಮೂವತ್ತು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ ಸಂಬಳ ಐತಿ, ಸಿಟಿ ಒಳಗೆ ಇರ್ತೀನಿ, ಕೆಲಸ ಮಾಡ್ತೇನೆ. ಇನ್ನೊಂದಿಷ್ಟು ಫೋನ್ ಬರ್ತಾವೆ, ನಾನು ಡಾಕ್ಟರ್ ಇದ್ದೀನಿ, ನಾನು ಪೊಲೀಸ್ ಉದ್ಯೋಗದಲ್ಲಿದ್ದೀನಿ, ನಾನು ಆರ್ಮಿ ಒಳಗಿದ್ದೀನಿ. ಈ ರೀತಿಯಾಗಿ ಅತಿ ಬಡವರು ಇದನ್ನು ಯೋಚನೆ ಮಾಡಲ್ಲ. ನಾನು ಟಗರು ಮರಿ ಸಾಕಬೇಕಾ, ಕುರಿ ಸಾಕ್ಬೇಕು, ಇದನ್ನ ಯೋಚನೆ ಮಾಡಲ್ಲ. ಯಾಕಪ್ಪ ಅಂದ್ರೆ ಅವ್ರದ್ದು ಒಂದು ದಿನನಿತ್ಯದೊಂದು ಉದ್ಯೋಗನ ಅದಾಗಿರ್ತೈತೆ. ಅವ್ರ ತಲೆಯೊಳಗಿರೋದು ಒಂದು, ನಾನು ಬೆಳಗ್ಗೆ ಎದ್ದ ತಕ್ಷಣ ನಾಳೆಗೆ ದೌಡ್ ಹೋಗ್ಬೇಕಪ್ಪ, ಒಂದು ನಾಲ್ಕು ಐದುನೂರು ರೂಪಾಯಿ ದುಡಿಬೇಕಪ್ಪ, ಆಮೇಲೆ ಸಂಜೆ ಮುಂದೆ ಬರ್ಬೇಕು, ಊಟ ಮಾಡ್ಬೇಕು, ಆರಾಮ್ ಸರಿ ನಿದ್ದೆ ಮಾಡಬೇಕು. ಅದ ಸ್ವಲ್ಪ ಬೇರೆಯವ್ರ ಕೈಯಾಗ ಕೆಲಸ ಮಾಡ್ತಿರ್ತಾರೆ ನೋಡಿ, ಸ್ವಲ್ಪ ಜಾಸ್ತಿ ಸಂಬಳ ಇರುವಂಥವ್ರು ಒಂದು ಯಾವುದೋ ಒಂದು ಕಂಪ್ನಿ ಒಳಗೆ ಅವ್ರು ಯೋಚನೆ ಮಾಡ್ತಿರ್ತಾರೆ, ನಾವು ಬಿಸ್ನೆಸ್ ಮಾಡಬೇಕು, ಸುಮ್ಮ ಇದೆಷ್ಟು ದಿನ ಅಂತ ನಾವು ಇನ್ನೊಬ್ರ ಕೈಯಾಗ ದುಡಿಯೋದು, ಈ ರೀತಿಯಾಗಿ ಯೋಚನೆ ಮಾಡ್ತಾರೆ. ಮತ್ತು ದೊಡ್ಡ ಶ್ರೀಮಂತರು ಏನು ಯೋಚನೆ ಮಾಡ್ತಾರಪ್ಪ ಅಂತಂದ್ರೆ, ಅಮೌಂಟು ಸಿಕ್ಕಾಪಟ್ಟಿರ್ತೈತಿ, ಇದನ್ನು ಏನು ಮಾಡ್ಬೇಕು, ಸುಮ್ಮನೆ ಅಲ್ಲಿ ಬಿದ್ದು ಬಿಡತ್ತೆ, ಖುಷಿಗೋಸ್ಕರ, ಒಂದು ಟೈಮ್ ಪಾಸ್ಗೋಸ್ಕರ, ಅಥವಾ ಒಂದು ಹತ್ತಾರು ಬಿಸ್ನೆಸ್ ಮಾಡ್ಬೇಕು. ಒಂದು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಿರ್ತಾರೆ, ಆಮೇಲೆ ಫಾರ್ಮ್ ಅಂದ್ರೆ ಹೊಲ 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 ತೊಗೊಂಡು ಹೊಲದೊಳಗೆ ಯಾವ್ದಾರು ಒಂದು ಪೀಕನ್ನು ಹಾಕಿಬಿಟ್ಟು ಆಧಾರ ಒಂದು ಬಿಸ್ನೆಸ್ನ ಮಾಡೋಕೆ ಯೋಚನೆ ಮಾಡ್ತಿರ್ತಾರೆ. ಈ ರೀತಿ ಒಳಗೆ ಯೋಚನೆ ಮಾಡೋಕೆ ಭಾಳ ಫೇಲ್ ಆಗೋದು ಯಾರಪ್ಪ ಅಂತಂದ್ರೆ ದೊಡ್ಡ ಶ್ರೀಮಂತರು ಏನಿರ್ತಾರೆ ಅವ್ರು, ಅವ್ರು ಭಾಳ ದೊಡ್ಡ ಫೇಲ್ ಆಗಿಬಿಡ್ತಾರೆ. ಯಾಕಪ್ಪ ಅಂದ್ರೆ ಶ್ರೀಮಂತರು ಒಂದು ಕ್ಯಾಲ್ಕುಲೇಟರ್ ತೊಗೊಂಡು ಕಾಶಿ ಅವರು ಲೆಕ್ಕ ಮಾಡ್ತಾರೆ. ಏನಪ್ಪ ಅಂದ್ರೆ ಇವತ್ತು ಎಷ್ಟು ಮರಿ ಹಾಕ್ಬೇಕಪ್ಪ, ಒಂದು ಐವತ್ತು ಮರಿ ಹಾಕಿದ್ರೆ ತಿಂಗಳಿಗೆ ಒಂದು ಐವತ್ತು ಸಾವಿರ, ಅಥವಾ ನಾನು ಅದೇ ಎರಡು ನೂರು ಮರಿ ಹಾಕಿದ್ರೆ ತಿಂಗಳಿಗೆ ಎರಡು ಲಕ್ಷ ರೂಪಾಯಿ ಬಂದ್ಬಿಡ್ತೈತಿ, ಸಿಕ್ಕಾಪಟ್ಟೆ ರೊಕ್ಕ ಅಂತೂ ಇರ್ತದೆ ಮನ್ಯಾಗ. ಅವಾಗ ಏನು ಮಾಡ್ತಾರೆ, ಪಟ ಪಟ ಎರಡು ನೂರು ಮರಿ ಹಾಕೊಂಡ್ಬಿಡ್ತಾರೆ. ಬಜಾರಿಗೆ ಬರ್ತಾರೆ, ಈ ಕಡೆ ಕುಂಕುಂಪಳ್ಳಿ ಆಗಿರ್ಬೋದು, ಈ ಕಡೆ amingada ಬಜಾರ್ ಆಗಿರ್ಬೋದು, ಈ ಕಡೆ ಎಲ್ಲ ಬಂದ್ಬಿಡ್ತಾರೆ. ಬಂದಿಗಾಶಿ ಎಂಟು ಸಾವಿರ ಏಳು ಸಾವಿರಕ್ಕೆ ಬೆಲೆ ಬಾಳುವಂಥ ಮರಿಗಳನ್ನು ಅವ್ರು ಪಟ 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 ಅಂತೇಳಿ ಹತ್ತು ಸಾವಿರ, ಒಂದೊಂದು ಸಾವಿರ, ಎರಡು ಸಾವಿರ ಮಾಡಿ ಜಂಪ್ ಮಾಡಿ ತಂದೋಗ್ಬಿಡ್ತಾರೆ. ಇದರಿಂದಾಗಿ ಏನಾಗ್ಬಿಡ್ತಪ್ಪ ಅಂದ್ರೆ, ಅವ್ರು ಏನೋ ಅಕಸ್ಮಾತ್ ಮಟನ್ ಪರ್ಪಸ್ ಕೊಡ್ತೀನಪ್ಪ ಅಂತಂದ್ರೆ ಎರಡು ತಿಂಗಳು ಮೂರು ತಿಂಗಳು ನಾನು ಮಾರ್ತೀನಿ ಮರಿ ಅಂದ್ರೆ ಆಲ್ಮೋಸ್ಟ್ ಅವ್ರು ಲಾಸ್ ಹೇಳಕ್ಕೆ ಆಗಲ್ಲ, ಲಾಸ್. ಅದ ಅವ್ರಿಗೆ ಏನಾರು ಸ್ವಲ್ಪ ನಾಲೆಡ್ಜ್ ಇತ್ತಪ್ಪ ಅಂದ್ರೆ ನಾರ್ಮಲಿ ಒಂದು ಲೆಕ್ಕದಾಗ ತೊಗೊಂಡ್ ಕ್ಯಾಶ್ ಹೊಕ್ಕಾರ ಮರಿ, ಓಕೆನಾ. ಆ ಒಂದು ಲೆಕ್ಕದಾಗ ತೊಗೊಂಡು ಹೋದ್ರಪ್ಪ ಅಂದ್ರೆ ಅವ್ರು ಪಾಸ್ ಆಗ್ತಾರೆ. ಅಕಸ್ಮಾತ್ ಅವ್ರು ಏನಾದ್ರು ಲೆಕ್ಕದಲ್ಲಿ ತೊಗೊಂಡು ಹೋಗ್ಲಿಲ್ಲಪ್ಪ ಅಂದ್ರೆ ಅವ್ರಂತರೂ ನೂರಕ್ಕೆ ಟೂ ಹಂಡ್ರೆಡ್ ಪರ್ಸೆಂಟ್ ಲಾಸ್ ಒಳಗೆ ಹಾಕಾರ. ಮತ್ತು ಇವು ಮಿಡ್ಲ್ ಕ್ಲಾಸ್ ನಮ್ಮಂಥವ್ರೆಲ್ಲ ಏನು ಮಾಡ್ತಾರಪ್ಪ ಅಂತಂದ್ರೆ ಬಜಾರಿಗೆ ಬರ್ತಾರೆ, ಕರೆಕ್ಟಾಗಿ ನೋಡ್ತಾರೆ, ನೋಡಿ ಅಬ್ಸರ್ವೇಷನ್ ಮಾಡ್ತಾರೆ. ಅವರು ಎಂಟು ಸಾವಿರ ಒಂಬತ್ತು ಹತ್ತು ಸಾವಿರ ಅಂದ್ರೆ ಮರಿ ನಮ್ಮ ಮುಟ್ಟಂಗೆ ಇಲ್ಲ. ಅವರಿಗೆ ಯೋಚನೆ ಮಾಡ್ತಾರೆ, ಒಂದು ಎಂಟು ಒಂದು ಮಟನ್ ಲೆಕ್ಕದಾಗ ಇರ್ಬೇಕು ಅವ್ರಿಗೆ ಮರಿ. ಆ ರೀತಿ ಏನಾದರೂ ಇತ್ತಪ್ಪ ಅಂದ್ರೆ ಅಷ್ಟೇ ಅವರು ಮುಟ್ಟೋದು, ಇಲ್ಲಪ್ಪ ಅಂದ್ರೆ ತೊಗೊಳಂಗಿಲ್ಲ. ನಮ್ಮ ಮಿಡ್ಲ್ ಕ್ಲಾಸ್ ಒಳಗೆ ಏನಿರುತ್ತೆ ನೋಡ್ರಿ, ಅವ್ರು ಆಲ್ಮೋಸ್ಟ್ ತೊಂಬತ್ತು ಪರ್ಸೆಂಟ್ ಲಾಸ್ ಆಗಲ್ಲ. ಶ್ರೀಮಂತರು ಏನಾದಾರ ನೋಡ್ರಿ, ಆಲ್.
ದೋಸ್ತರು ನೋಡ್ರಿ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ ಬೇಕಿದ್ರೆ ನಮ್ಮ ಹತ್ರ ಒಳ್ಳೆ ಬ್ರ್ಯಾಂಡೆಡ್ ಮಷಿನ್ಗಳು ಸಿಗ್ತಾವು, ನೋಡ್ಬೋದು. ಇದಕ್ಕೆ ಬ್ಲೇಡ್ ಆಗಿರ್ಬೋದು, ಇದಕ್ಕೆ ಹಾಕಕ್ಕೆ ಕ್ಯಾಪ್ ಆಗಿರ್ಬೋದು, ಒಳ್ಳೆ ಬ್ರ್ಯಾಂಡೆಡ್ ಸಿಗ್ತಾವು. ಮತ್ತು ನಿಮಗೆ ಸರ್ವಿಸ್ ಕೂಡ ಐತಿ. ನೀವು ಬೇರೆ ಕಡೆ ತೊಗೊಂಡ್ರೆ ನಿಮಗೆ ಸರ್ವಿಸ್ ಆಗಲ್ಲ. ಮಷಿನ್ ಏನ್ರಿ ಕೆಳಗೆ ಬಿದ್ದರೆ ಕರೆಕ್ಟ್ ಅದ ಮೆಟೀರಿಯಲ್ ನಿಮ್ಮ ಹತ್ರ ಸಿಗಲ್ಲ. ನಮ್ಮ ಹತ್ರ ಮೆಟೀರಿಯಲ್ ವಿತ್ ಸರ್ವಿಸು ವಿತ್ ನಿಮ್ಮ ಗ್ಯಾರಂಟಿ ಜೊತೆ ನಾವು ಮಷಿನ್ ಕೊಡ್ತೀವಿ. ಹಂಗೆ ಯಾರು ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ಮಾತಾಡ್ರಿ. ಶ್ರೀಮಂತರು ಯಾಕೆ ಲಾಸ್ ಆಕಾರಪ್ಪ ಅಂತಂದ್ರೆ, ಒಂದು ಏನದು ಆಳಿನ ಮ್ಯಾಗ ಡಿಪೆಂಡ್ ಆಗಿರ್ತಾರೆ, ಅಂದ್ರೆ ಕೂಲಿ ಕಾರ್ಮಿಕರ ಮೇಲೆ ಡಿಪೆಂಡ್ ಆಗಿರ್ತಾರೆ. ಈಗ ಒಂದು ಫಾರ್ಮ್ ಮಾಡ್ತಾರೆ, ಒಂದು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಕೊಟ್ಟು ಆಮೇಲೆ ಅಲ್ಲೇ ಕೆಲ್ಸಕ್ಕೆ ಅಂತೇಳಿ ಯಾರ್ಯಾರನ್ನೂ ಇಡ್ತಾರೆ. ಆಮೇಲೆ ಅವ್ರ ಪಾಪ ಅವ್ರದ್ದು ಏನು ಕೆಲಸ ಇರ್ತದೆ, ಕೂಲಿ ಕಾರ್ಮಿಕ ಇರೋದು, ಬೆಳಗ್ಗೆ ಎದ್ದ ತಕ್ಷಣ ಅವ್ರದ್ದು ಏನು ಕೆಲಸ ಅಷ್ಟೇ ಮಾಡ್ತಿರ್ತಾರೆ ಅವರು. ಬಟ್ ಅದಕ್ಕೆ ಹುಷಾರಿಲ್ಲ ಪಷಾರಿಲ್ಲ ಅಂದ್ರೆ ಅದು ಎರಡು ದಿನ ಬಿಟ್ಕ ಆಮೇಲೆ ಗೊತ್ತಾಗೋದು ಇದಕ್ಕೆ ಹುಷಾರಿಲ್ಲ ರೀ ಅಂತ ಹೇಳ್ತಾರೆ. ಆಮೇಲೆ ಅದಕ್ಕೆ ಬಂದು ಟ್ರೀಟ್ಮೆಂಟ್ ಮಾಡ್ಬೇಕಾರೆ ಮತ್ತೊಂದು ಮರಿ ಹರಡುತ್ತಾ, ಮತ್ತೊಂದಿಂದ ಮತ್ತೊಂದು ಮತ್ತೊಂದು ಹರಡಿ ಬರ್ತದೆ. ಹಾಗಾಗಿ ಶ್ರೀಮಂತರು ಇದ್ರೊಳಗೆ ಭಾಳ ಲಾಸ್ ಆಗುವಂಥದ್ದು. ಹಾಗಾಗಿ ಮಿಡ್ಲ್ ಕ್ಲಾಸ್ ಒಳಗೆ ಏನು ನಮ್ಮಂತಿರ್ತಾರೆ ಅವರು ಲಾಸ್ ಆಗಂಗಿಲ್ಲ, ಓಕೆನಾ. ಮತ್ತು ಮತ್ತೊಂದು ಮತ್ತು ಇವು ಬಜಾರ್ ಯಾವ ರೀತಿ ನಡೆಯಕತ್ತದಪ್ಪ ಅಂತಂದ್ರೆ, ಫಸ್ಟ್ ಎಲ್ಲ ನಾವು ಸ್ಟಾರ್ಟ್ ಮಾಡ್ಬೇಕಾದ್ರೆ, ನಾನು ಸ್ಟಾರ್ಟ್ ಮಾಡ್ಬೇಕಾದ್ರೆ ಐದು ಸಾವಿರದ ಎರಡು ನೂರು ರೂಪಾಯಿಗೆ ಆಲ್ಮೋಸ್ಟ್ ಒಂದು ಇವಾಗ ಅಂಥ ಮರಿ ರೇಟ ಎಂಟು ಸಾವಿರದ ಎರಡು ನೂರು ಒಂಬತ್ತು ಸಾವಿರ ತನಕ ಐತಿ. ಅವಾಗ ನಾವು ಸ್ಟಾರ್ಟ್ ಮಾಡಿದ್ವಿ. ಆವಾಗ ಮಾರ್ಕೆಟಿಂಗ್ ಅಷ್ಟೊಂದು ಕಾಂಪಿಟೇಷನ್ ಇರಲಿಲ್ಲ. ಇವಾಗಂತೂ ಭಾಳ ಕಾಂಪಿಟೇಷನ್ ಆಗ್ಬಿಟ್ಟೈತಿ. ಸಾಕಾಣಿಕೆ ಮಾಡೋರಂತೂ ಸಿಕ್ಕಾಪಟ್ಟೆ ಆಗಿಬಿಟ್ರು. ಅದರಿಂದ ಏನಾಗೈತಪ್ಪ, ಮಾರ್ಕೆಟ್ ಜಂಪ್ ಆಗೈತಿ. ಈಗ ಇಲ್ಲಿ ಒಳಗೆ ಯಾರೊಳಗೆ ಯಾರಿಗೆ ಭಾಳಷ್ಟು ಲಾಭ ಅನ್ನೋದಂದ್ರೆ ಜಾಸ್ತಿ ಪ್ರಾಫಿಟ್ ಯಾರು ತೊಗೊಳಕತ್ತಾರ, ರೈತರು ತೊಗೊಳಕತ್ತಾರ. ಎಂಥ ರೈತರು ಅಂದ್ರೆ ನಿಜವಾದ ರೈತರು. ಈಗ ನಾವು ಯಾವ ರೀತಿ ರೈತರಪ್ಪ ಅಂದ್ರೆ, ನಾವು ಬೇರೆಯವ್ರ ಕಡೆಯಿಂದ ಮರಿಗಳನ್ನು ತೊಗೊಂಡು ಬಂದು ನಾವು ಸಾಕ್ತೀವಿ. ಯಾಕೆ ಯಾರ ಕಡೆಯಿಂದ ತೊಗೊಂಬರ್ತೀವಿ ಅಂದ್ರೆ ಆ ಕುರಿ ಹತ್ರ ಹೋಗಿ ನಾವು ತೊಗೊಂಬರ್ತೀವಿ. ಕುರಿಗಾರ ಏನಿರ್ತಾರೆ ನೋಡ್ರಿ, ಮೈನ್ ಎಲ್ಲಿ ಹುಟ್ಟುತ್ತೆ ಕುರಿಗಾರ, ಅವ್ರಿಗೆ ಜಾಸ್ತಿ ಲಾಭ ಆಗುತ್ತೆ. ನಮಗೇನಪ್ಪ, ನಮಗೊಂದು ಲೆಕ್ಕದಾಗ ಲಾಭ, ಹೌದಾ? ನಮ್ಮ ನಾವೊಂದು ನಾವೊಂದು ಯಾವ ಕ್ಯಾಟಗರಿ ಅಂದ್ರೆ ಒಂದು ಫಾರ್ಮ್ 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 ಅಂದರೆ ಈ ರೀತಿ ಅದೊಂದು ಫಾರ್ಮ್ ಮಾಡ್ಕೊಂಡು ಕಾಶ್ ಮರಿಗಳನ್ನ ಸಾಕುವಂಥವು. ಇನ್ನೊಂದು ಯಾವ ರೀತಿಯಪ್ಪ ಅಂತಂದ್ರೆ ಕುರಿ ಸಾಕಾಣಿಕೆ. ಕುರಿ ಸಾಕಾಣಿಕೆ ಅಂದ್ರೆ ಹಳೆ ಕಾಲದಿಂದ ಬಂದಿರುವಂಥ, ಅವ್ರು ಕಷ್ಟಪಡ್ತಿದ್ರು, ಅವ್ರಿಗೆ ಅಷ್ಟೊಂದು ಮೊದಲ ಅಷ್ಟೊಂದು ಕುರಿಗಳಿಗೆ ಅಷ್ಟೊಂದು ಬೆಲೆ ಇರಲಿಲ್ಲ. ಬಟ್ ಇವಾಗಂತೂ ಅವ್ರಿಗೆ ಭಾಳ ಬೆಲೆ ಐತಿ. ಇವಾಗ ನಮ್ಮ ಹತ್ರ ಇಲ್ಲ ಅಷ್ಟು ಅವ್ರ ಹತ್ರ ಐತಿ. ಇಷ್ಟು ದೊಡ್ಡ ಫಾರ್ಮ್ ಮಾಡ್ಕೊಂಡು ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಮಾಡಿ ಕ್ಯಾಶ್ ಮಾಡೋರು ಅದಾರ. ಅವ್ರು ಮಾಡಿದ್ರು ಅವ್ರ ಅವ್ರಿಗೆ ಲಾಭ ಇಲ್ಲ. ಇವಾಗ ಕುರಿ ಸಾಕಾಣಿಕೆ ಏನು ಮಾಡ್ತಾರೆ ನೋಡ್ರಿ, ಒಂದು ಎರಡು ನೂರು ಮುನ್ನೂರು ನೂರೈವತ್ತು ಕುರಿ ಹೆಣ್ಣು ಕುರಿ ಸಾಕಾಣಿಕೆ ಮಾಡ್ತಾರೆ, ಅವ್ರಿಗೆ ಲಾಭ ಐತಿ. ಹೆಂಗೆ ಲಾಭ ಐತಪ್ಪ ಅಂತಂದ್ರೆ, ಒಂದು ಮರಿ ಹುಟ್ಟಿ ಇವತ್ತ ಅವ್ರ ಕುರಿ ಒಳಗೆ ಒಂದು ಮರಿ ಹುಟ್ಟಿ ಎರಡೂವರೆ ತಿಂಗಳಿಗೆ ಎಂಟು ಸಾವಿರ ರೂಪಾಯಿ ಮಾರ್ತಾರೆ ಅವ್ರು. ಅವ್ರ ಹತ್ರ ನೂರು ಕುರಿ ಇತ್ತಪ್ಪ ಅಂದ್ರೆ ಎಷ್ಟು ಆಯ್ತು ರೀ? ಎಂಟು ಹತ್ತಲಿ ಎಂಬತ್ತು, ಎಂಟು ಲಕ್ಷ ರೂಪಾಯಿ ಆಲ್ಮೋಸ್ಟ್ ಒಂದು ಎಂಟು ತಿಂಗಳದೊಳಗೆ ಅವ್ರಿಗೆ ಪ್ರಾಫಿಟ್ ಆಯ್ತದೆ. ಒಂದು ನೂರು ಕುರಿದ್ರಾಗ ಎರಡು ನೂರು ಕುರಿದ್ರೆ ಹದಿನಾರು ಲಕ್ಷ ಇಪ್ಪತ್ತು ಲಕ್ಷ ತನಕ ಹೋಗ್ಬಿಡುತ್ತೆ. ಬಟ್ ಹದಿನಾರು ಇಪ್ಪತ್ತು ಲಕ್ಷ ಅನ್ನೋದು ಸುಲಭ. ಬಟ್ ಅವ್ರ ಕಷ್ಟ ಯಾವ ರೀತಿ ಇರ್ತಪ್ಪ ಅಂದ್ರೆ ಅದನ್ನು ಹೇಳಕ್ಕೆ ನಿಮ್ಗೆ. ನೀವು ಹೋಗಿ ನಿಪ್ಪಾಣಿ ಕುರಿಗಾರರು ಅಂತೇಳಿ ಯೂಟ್ಯೂಬ್ನಾಗ ಚರ್ ಸರ್ಚ್ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡ್ತೈತೆ. ಆಮೇಲೆ ಕುರಿಗಾರರು ಅಂತ ಸರ್ಚ್ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡ್ತೈತೆ ಯೂಟ್ಯೂಬ್ನಾಗ. ಅಷ್ಟು ಕಷ್ಟ ಅವ್ರದ್ದು. ಭಾಳಷ್ಟು ಯೂಟ್ಯೂಬ್ ಚಾನಲ್ ಹೋಗಿ ಅವರೊಂದು ಟೂರ್ ಮಾಡ್ಯಾರ. ಅವ್ರದ್ದೊಂದು ಮಂದಿ ಹೊಲಾಗಿದ್ದ ಕಾಶಿ ಒಂದು ಅವತ್ತು ರಾತ್ರಿ ಒಂದು ಸ್ಟೇ ಮಾಡಿರ್ತಾರೆ, ಅವತ್ತಿನೊಂದು ಫುಲ್ಲು ಟೂರ್ ಮಾಡ್ಯಾರ. ಅವ್ರಿಗೆ ಮೊದಲು ಇರ್ತಿರ್ಲಿಲ್ಲ ಲಾಭ, ಇವಾಗ ಮಾತ್ರ ಒಳ್ಳೆ ಲಾಭ ಆಗೋದು. ಹಾಗಾಗಿ ನಮಗೂ ಏನು ಲಾಭ ಇಲ್ಲ ಅಂತಲ್ಲ, ನಾವು ಒಂದು ನೂರು ಟಗರು ಮರಿಗಳನ್ನು ಸಾಕಾಣಿಕೆ ಮಾಡಿದ್ರೆ ನಮಗೂ ಒಂದು ತೊಂಬತ್ತು ಸಾವಿರದಿಂದ ಒಂದು ಲಕ್ಷ ತನಕ ನಮಗೂ ಲಾಭ ಆಗ್ತೈತಿ. ಇವಾಗ ಏನು ತೊಂದರೆ ಇಲ್ಲ, ಯಾಕಂದ್ರೆ ನಾವು ಮಟನ್ ಪರ್ಪಸ್ಗೋಸ್ಕರ ಸಾಕಾಣಿಕೆ ಮಾಡ್ತಾ ಇದ್ದೀವಿ. ಓಕೆ, ಹಾಗಾಗಿ ಈ ಒಂದು ಟಗರ್ ಬಿಸ್ನೆಸ್ ಒಳಗೆ ಈ ರೀತಿಯಾದ ಲಾಭಗಳು ಐತಿ. ಹೊಸದಾಗಿ ಏನಾರ ಸಾಕಾಣಿಕೆ ಮಾಡ್ಬೇಕಪ್ಪ ನಾನು ಟಗರು ಮರಿನ ಅಥವಾ ಹೆಣ್ಣು ಕುರಿನ ಅಂತಂದ್ರೆ ಏನೆಲ್ಲ ಇರಬೇಕು, ಯಾವ ರೀತಿ ಒಂದು ಶಿಸ್ತಿರ್ಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಮೇಯ್ನ್ ಏನು ಶಿಸ್ತಪ್ಪ ಅಂದ್ರೆ ತಾಳ್ಮೆ ಇರ್ಬೇಕು. ಬಜಾರ್ಗೆ ಹೋಗಿ ಕುರಿಗಳನ್ನು ತೊಗೊಂಬರೋದಾಗಿರ್ಬೋದು, ಮರಿಗಳನ್ನು ತೊಗೊಂಡಾಗಿ ತೊಗೊಂಬರೋದಾಗಿರ್ಬೋದು, ಅದರಲ್ಲಿ ಯಾವುದೇ ರೀತಿಯಾದ ಅವಸರನ ಮಾಡಬಾರ್ದು. ನೂರು ರೂಪಾಯಿ ಎರಡು ನೂರು ರೂಪಾಯಿ ತುಟ್ಟಿ ಆದ್ರೆ ಪರವಾಗಿಲ್ಲ, ಐನೂರಿಂದ ಸಾವಿರ ರೂಪಾಯಿ ತುಟ್ಟಿ ಆದ್ರೆ ನೀವು ಒಂದು ತಿಂಗಳ ಫ್ರೀಯಾಗಿ ಮೇಯಿಸ್ಬೇಕಾಗತ್ತೆ. ಯಾಕಪ್ಪ ಅಂದ್ರೆ ನಿಮ್ಮ ಶೆಡ್ಡಿಗೆ ಬಂದು ಕಾಸಿ ಟಗರು ಮರಿಗಳನ್ನು ಒಯ್ಯುವಂಥವ್ರು ಅಂದ್ರೆ ಮಟನ್ ಪರ್ಪಸ್ ತೊಗೊಂಡು ಹೋಗುವಂಥವ್ರು, ಅಥವಾ ಕುರಿಗಳನ್ನು ಹೆಣ್ಣು ಕುರಿನ ತೊಗೊಂಡು ಹೋಗುವಂಥವ್ರು. ಹೆಣ್ಣು ಕುರಿ ಏನು ಬಿಡ್ರಿ ನಡಿತೈತೆ, ಒಂದು ಸಾವಿರ ಎರಡು ಸಾವಿರ ತುಟ್ಟಿ ಆದ್ರೆ ನಡಿತೈತೆ. ಅಂದ್ರೆ ಹೆಣ್ಣು ಕುರಿನ ಬಿಟ್ಟು ಬಿಡೋಣ, ತೊಗೊಂಡು ಹೋಗುವಂಥವ್ರು, ಗಂಡು ಕುರಿನ ತೊಗೊಂಡು ಹೋಗುವಂಥವ್ರು ಯಾವುದೇ ಕಾರಣಕ್ಕೂ ಸಾವಿರ ರೂಪಾಯಿ ಜಾಸ್ತಿ ಮಾಡಿ ತೊಗೊಂಡು ಹೋಗಲ್ಲ ಅವ್ರು. ಯಾಕಪ್ಪ ಅಂತಂದ್ರೆ ಅವರಿಗೆ ಅವ್ರೇನು ಬಂದು ಮಸ್ಟು ಮರಿ ನೋಡ್ತಾರೆ ನಿಮ್ದು, ಅದು ನಿಮ್ಗೆ ಮಟನ್ನ ಲೆಕ್ಕದಾಗ ಐತೋ ಇಲ್ಲ ಅಂತೇಳಿ ನೋಡ್ಕೊತಾರೆ. ಯಾಕಪ್ಪ ಅಂದ್ರೆ ಅವರು ಸಾವಿರ ರೂಪಾಯಿ ಜಾಸ್ತಿ ತುಟ್ಟು ಮಾಡ್ಕೊಂಡು ತೊಗೊಂಡು ಹೋದ್ರಪ್ಪ ಅಂತಂದ್ರೆ ಮುಂದೆ ಅಲ್ಲಿ ಅವ್ರಿಗೆ ಮಾರ್ಕೆಟಿಗೆ ಮಾಡ್ಬೇಕಾದ್ರೆ ಅವ್ರಿಗೆ ಸಾವಿರ ರೂಪಾಯಿ ಲಾಸ್ ಬಂತಂದ್ರೆ ಅವ್ರಿಗೆ ಸಮಸ್ಯೆ ಆಗ್ಬಿಡುತ್ತೆ. ಹಾಗಾಗಿ ಅವ್ರಿಗೆ ಗೊತ್ತಿರ್ತೈತಿ ನಿಗಾ, ಆ ನಿಗದ ಮ್ಯಾಗ ತೊಗೊಂಡು ಹೋಗ್ತಾರೆ. ನಾವು ಆ ನಿಗಾನ ಕಲ್ಕೊಂಡ್ರಪ್ಪ ಅಂತಂದ್ರೆ ಆ ಈ ಒಂದು ಬಿಸ್ನೆಸ್ ಒಳಗೆ ನಾವು ಲಾಸ್ ಆಗಿಲ್ಲ. ಆ ನಿಗದ ಮ್ಯಾಗ ತರಬೇಕು. ತರಬೇಕಂದ್ರೆ ಇವಾಗ ಸಿಗಲ್ಲ, ಯಾಕಂದ್ರೆ ನಮ್ಗೆ ಲೈವ್ ವೇಟ್ ಆಲ್ಮೋಸ್ಟು ಐನೂರು ರೂಪಾಯಿ ಕ್ರಾಸ್ ಆಗ್ತೈತಿ. ಈಗ ನಮ್ಮ ಹತ್ರ ಬಂದು ಕೆಂಗುರಿಗಳು ಅಥವಾ ಎಳಗ ಕುರಿಗಳನ್ನ ತೊಗೋಬೇಕಂದ್ರೆ ಮುನ್ನೂರ ಎಂಬತ್ತು ರೂಪಾಯಿದಿಂದ ನಾಲ್ಕುನೂರು ರೂಪಾಯಿ ತನಕ ಟಾ ತೊಗೊಳ್ಳೋದು ಹೆವಿ ತ್ರಾಸ. ಯಾಕಪ್ಪ ಅಂದ್ರೆ ಕೆಲವೊಂದು ಊರುಗಳಲ್ಲಿ ಟಗರು ಮರಿಗಳು ಅಂದ್ರೆ ಮಟನ್ ರೇಟ್ ಮ್ಯಾಗ ಡಿಪೆಂಡ್ ಆಗುತ್ತೆ. ಅದು ಹೈದರಾಬಾದ್ ಆಗಿರ್ಬೋದು, ಮತ್ತು ಈ ಕಡೆ ಬೆಂಗಳೂರು ಕಡೆ ಸ್ವಲ್ಪ ರೇಟ್ ಜಂಪ್ ಐತಿ. ಯಾವ್ದು ಜಂಪ್ ಐತಪ್ಪ ಅಂದ್ರೆ ಮಟನ್ ರೇಟ್ ಜಂಪ್ ಐತೆ. ಆ ಕಡೆಯವ್ರು ಬಂದು ಕಾಸಿ ನಾವು ಸಾಕಾಣಿಕೆ ಮಾಡೋಂಥ ಟಗರುಗಳು ಮತ್ತು ಕುರಿಗಳನ್ನ ತೊಗೊಂಡು ಹೋದ್ರಪ್ಪ ಅಂದ್ರೆ ನಮಗೊಂದು ಸ್ವಲ್ಪ ಪ್ರಾಫಿಟ್ ಆಗ್ತದೆ. ಲೋಕಲ್ ನಾವು ಕೊಡ್ತೀವಿ ಅಂದ್ರೆ ಆಗೋದಿಲ್ಲ. ಯಾಕಪ್ಪ ಅಂದ್ರೆ ಲೋಕಲ್ ಆರುನೂರ ಐವತ್ತು ರೂಪಾಯಿ ಐತೆ ಮಟನ್ ರೈಸ್. ಹಂಗೆ ಬೆಂಗಳೂರು ಸಿಟಿ ಒಳಗೆ ಏನೈತೆ ಎಂಟುನೂರು ಎಂಟುನೂರ ಐವತ್ತು ರೂಪಾಯಿ ಐತೆ. ಹೈದರಾಬಾದ್ ಒಳಗೆ ಏನೋ ಸಾವಿರ ರೂಪಾಯಿ ಐತೆ ಅನ್ನೋ ಸುದ್ದಿ ನನಗೆ ಅಂತಾರೆ, ನನಗೆ ಗೊತ್ತಿಲ್ಲ. ಹಾಗಾಗಿ ತಮಿಳ್ನಾಡೊಳಗೂ ಕೂಡ ಸ್ವಲ್ಪ ರೇಟ್ ಜಾಸ್ತಿ ಐತೆ ಅನ್ನೋ ಸುದ್ದಿ ನಾನು ತಿಳ್ಕೊಂಡೀನಿ. ಹಾಗಾಗಿ ಈಗ ನಾವು ಹೆಂಗೆ ಮಾಡ್ಬೇಕು, ಈಗ ಐನೂರು ರೂಪಾಯಿ ಪ್ಲಸ್ ಏನು ಸಿಗುತ್ತೆ ನೋಡ್ರಿ, ನಾವು ಐನೂರು ರೂಪಾಯಿ ಪ್ಲಸ್ ತರಬಾರ್ದು. ಆಲ್ಮೋಸ್ಟ್ ಒಂದು ಸ್ವಲ್ಪ ಅದ್ರೊಳಗೆ ಬರುವಂಥ ಪ್ರಯತ್ನ ಮಾಡ್ಬೇಕು ನಾವು. ನಾಲ್ಕುನೂರು ನಾಲ್ಕುನೂರ ಐವತ್ತು ರೂಪಾಯಿ ಈ ಲೆಕ್ಕದಾಗ ನಮ್ಗೆ ಸಾಕೊಂಬರಿ ಸಿಕ್ಕರೆ ಭಾಳ ಉತ್ತಮ. ಈ ರೀತಿ ನಾವು ನೋಡಿ ಕಾಸಿ ತೊಗೊಂಬರ್ಬೇಕು. ತೊಗೊಂಬಂದು ಕಾಸಿ ಮೇಯ್ನ್ ತೊಗೊಂಡು ಬಂದ ತಕ್ಷಣ ಅವನ್ನ ಕರೆಕ್ಟಾಗಿ ನಾವು ಸಾಕಾಣಿಕೆ ಯಾವ ರೀತಿ ಮೇಂಟೈನ್ ಮಾಡ್ಬೇಕು ಅನ್ನೋದು ತಿಳ್ಕೊಬೇಕು ನಾವು. ಭಾಳಷ್ಟು ಜನ ಏನು ಮಾಡ್ತಾರಪ್ಪ ಅಂದ್ರೆ ಟಗರು ಮರಿಗಳನ್ನ ತೊಗೊಂಬರ್ತಾರೆ, ತೊಗೊಂಬಂದು ಅವು ಮಂದಿ ಹೇಳಿರ್ತಾರೆ ಕಾಳು ಹಾಕಬೇಕು, ಚೆನ್ನಾಗಿ ಹಾಕ್ಬೇಕು ಅಂತ, ಚೆನ್ನಾಗಿ ಹಾಕ್ತಾರೆ. ಆಮೇಲೆ ಫುಡ್ ಪಾಯ್ಸನ್ ಆಗುತ್ತೆ, ಫುಡ್ ಪಾಯ್ಸನ್ ಆಗಿ ಮರಿಗಳು ನಿಂದಿರ್ತಾವು, ಹೇತ್ಕೊಂತಾವು. ಆಮೇಲೆ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗ್ತೈತಿ, ಆಮೇಲೆ ಮರಿಗಳಿಗೆ ರೋಗ ಬರ್ತವೆ. ಒಂದರಿಂದ ಒಂದು ಒಂದರಿಂದ ಒಂದು ಹೊರಡಿ ಏನಾಗತ್ತಪ್ಪ ಅಂದ್ರೆ ಹಿಂಡಕ್ಕೆ ಹಿಂಡ ಒಂದು ಫಾರ್ಮ್ ಇತ್ತಪ್ಪ ಅಂತಂದ್ರೆ ನೂರು ಮರಿ ಇದ್ದಪ್ಪ ಅಂದ್ರೆ ಒಂದು ಐವತ್ತು ಅರವತ್ತು ಮರಿ ಸತ್ತೋಗ್ಬಿಡ್ತಾವೆ. ಹಿಂಗಾಗತ್ತ. ಅದಕ್ಕೆ ಏನು ಮಾಡ್ಬೇಕು, ಶಿಸ್ತು ಮೊದಲ ನೀವು ಮರಿಗಳನ್ನ ತರೋದನ್ನ ಕಲ್ಕೋಬೇಕು. ಆಮೇಲೆ ಬೇರೆಯವರ ಫಾರ್ಮಿಗೆ ಕಡೆ ವಿಸಿಟಿಂಗ್ ಮಾಡಬೇಕು, ಯಾವ ರೀತಿ ಸಾಕಾಣಿಕೆ ಮಾಡ್ತಾರೆ, ಯಾವ ರೀತಿ ಮಾರ್ಕೆಟಿಂಗ್ ಮಾಡ್ತಾರೆ, ಇದನ್ನೆಲ್ಲ ತಿಳ್ಕೊಂಡು ಆದಮೇಲೆ ನೀವು ಟಗರು ಮರಿಗಳನ್ನ ತೊಗೊಂಡು ಬಂದು ಕಸಿ ಸಾಕಿದ್ರಪ್ಪ ಅಂದ್ರೆ ನಿಮ್ಗೆ ಯಾವುದೇ ರೀತಿಯಾದ ಲಾಸ್ ಆಗಂಗಿಲ್ಲ. ಇದನ್ನೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಪ್ಪ ಅಂದ್ರೆ ನನ್ನ ಅನುಭವದ ಮೇರೆಗೆ ನಾನು ನಿಮ್ಗೆ ಈ ಒಂದು ವಿಷಯನ ಹಂಚ್ಕೊಳ್ತಾ ಇದ್ದೇನೆ. ಈ ರೀತಿಯಾಗಿ ಮಾಡಿದ್ರೆ ನಿಮ್ಗೆ ಯಾವುದೇ ರೀತಿಯಾದ ಪ್ರಾಬ್ಲಮ್ ಆಗಂಗಿಲ್ಲ, ಚೆನ್ನಾಗಿ ಮಾಡ್ಬೋದು. ಈಗ ಕೆಲವೊಬ್ರು ಏನು ಮಾಡ್ತಾರಪ್ಪ, ದೊಡ್ಡ ಹೈ ಲೆವೆಲ್ನವರು ಹೇಳಿದ್ನಲ್ಲ ಅವಾಗ ನಾನು, ಆರ್ಮಿಯವರು, ಪೊಲೀಸರು, ಈ ಥರ ದೊಡ್ಡ ದೊಡ್ಡ ಹುದ್ದೆ ಒಳಗೆ ಇರುವಂಥವ್ರು, ಅವರು ಏನು ಮಾಡ್ತಾರಪ್ಪ ಅಂದ್ರೆ ಅವರು ಡೈರೆಕ್ಟ್ ಇದೇ ರೀತಿಯಾಗಿ ಬರ್ತಾರೆ ಈ ಒಂದು ಫೀಲ್ಡಿಗೆ. ಬಂದು ಕಾಸು ಹತ್ತು ಭಾಳ ಏನು ಕಳ್ಕೊಂಡಾಗ ಒಂದು ಹತ್ತರಿಂದ ಇಪ್ಪತ್ತು ಲಕ್ಷ, ಇಪ್ಪತ್ತೈದು ಲಕ್ಷ ಅಥವಾ ಮೂವತ್ತು ಲಕ್ಷ ಲಾಸ್ ಮಾಡ್ಕೊಂಡು ಸುಮ್ಮ ಸೈಲೆಂಟ್ ಹೋಗ್ಬಿಡ್ತಾರೆ. ಯಾಕಪ್ಪ ಅಂದ್ರೆ ಅವ್ರು ಅದ್ರೊಳಗೆ ಪ್ರಾಫಿಟ್ ನೋಡೋಕೆ ಆಗಂಗಿಲ್ಲ ಅವ್ರಿಗೆ. ಯಾಕಪ್ಪ ಅಂದ್ರೆ ಖುದ್ದು ಅವ್ರು ಬಂದು ನಿಂತ ಕ್ಯಾಶ್ ಮಾಡಲ್ಲ. ಹಾಗಾಗಿ ಲೇಬರ್ ಮೇಲೆ ಡಿಪೆಂಡ್ ಆಗಿರೋದ್ರಿಂದಾಗಿ ಅವರು ಇದ್ರೊಳಗೆ ಸಕ್ಸಸ್ ಆಗೋದು ಭಾಳ ಕಷ್ಟ. ಯಾವತ್ತೂ ಅವರು ಪೊಲೀಸರು ಇರ್ತಾರೋ ಅಥವಾ ಅವರು ಇಂಜಿನಿಯರ್ಸ್ ಇರ್ತಾರೋ ಮತ್ತು ಅವರು ಡಾಕ್ಟರ್ಸ್ ಇರ್ತಾರೋ, ಅವರು ಖುದ್ದು ಫಾರ್ಮ್ ಒಳಗೆ ನಿಂತ ಕ್ಯಾಶ್ ಕೆಲಸ ಮಾಡ್ತಾರೋ ಅವಾಗ ಈ ಒಂದು ಬಿಸ್ನೆಸ್ನೊಳಗೆ ಕ್ಲಿಕ್ ಆಗ್ತಾರೆ. ಬಟ್ ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿ ಮಾಡೋದ್ರ ಆಗೋದಿಲ್ಲ. ಇಷ್ಟೇ ನಾನು ಹೇಳೋದು. ಬೇರೆಯವ್ರ ಮೇಲೆ ಡಿಪೆಂಡ್ ಮಾಡಿದ್ರೆ ಯಾಕೆ ಆಗಂಗಿಲ್ಲ, ಆಗತ್ತಾ ಅಂತ ಹೇಳೋದಾದ್ರೆ, ಒಂದು ಲೇಬರ್ ಲೇಬರ್ ಯಾವ ರೀತಿ ಇರ್ಬೇಕಂದ್ರೆ ನಿಮ್ಮ ಮನೆ ಮಗನ ಥರ ಇರಬೇಕು, ಹೌದ್ರಾ? ಈ ರೀತಿಯಾದ ಲೇಬರ್ ಸಿಕ್ಕರೆ ನೀವು ಸಕ್ಸಸ್ ಆಗ್ತೀರಿ. ಅಥವಾ ಲೇಬರ್ ಆ್ಯಕ್ಚುಲಿ ಲೇಬರ್ ಕೆಲಸ ಏನು, ಈಗ ನಾವು ಕೆಲಸ ಬೇರೆಯವ್ರ ಕೈಯಲ್ಲಿ ಹೋಗ್ತಾ ಇದ್ವಿ, ಯಾವ ರೀತಿ ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಕೆಲಸ ಏನು, ಪಟ ಪಟ ಎಂಟು ಗಂಟೆಗೆ ಏಳೋದು, ಜಳಕ ಮಾಡೋದು, ಎಂಟೂವರೆಯಿಂದ ಒಂಬತ್ತು ಗಂಟೆ ಒಳಗೆ ನಾವು ಕೆಲಸಕ್ಕೆ ಹೋಗೋದು, ಈ ರೀತಿ ಇರ್ತೈತಿ. ಅಕಸ್ಮಾತ್ ಲೇಬರ್ ಇದ್ರೆ ಕುರಿ ಸಾಕಾಣಿಕೆ ಒಳಗೆ ಲೇಬರ್ ಇದ್ರೆ ಒಂದು ಆರು ಗಂಟೆ ಏಳು ಗಂಟೆಗೆ ಇರ್ತಾರೆ ಬಿಡ್ರಿ ಶೆಡ್ ಒಳಗೆ, ಅದು ಸೆಕೆಂಡ್ ಇರ್ತೈತಿ. ಆಮೇಲೆ ಅವರು ಹೇಳಿರುವಂಥ ಕೆಲಸನ ಪಟ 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 ಮಾಡೋದು, ಇಷ್ಟೇ ಈ ಒಂದು ಬಿಸ್ನೆಸ್ ಒಳಗೆ ಲೇಬರ್ ಇರ್ತೈತಿ. ಅವ್ರು ಹೇಳಿದಂಥ ಕೆಲಸನ ಮಾಡ್ತಾರೆ ಅವರು. ಆಮೇಲೆ ಹೇಳದೇ ಇರೋಂಥ ಕೆಲಸನ ಮಾಡೋಕ್ಕಾಗಲ್ಲ. ಆಲ್ಮೋಸ್ಟು ನೋಡಪ್ಪ ಯಾವ್ದಾರು ಮರಿ ಹುಷಾರಿಲ್ಲ ಅಂದ್ರೆ ನೋಡ್ಲಿ ಅಂದ್ರೆ ಹೆಂಗೆ ನೋಡ್ತಾನೆ, ಹ್ಞೂ ಸರ್ ಎಲ್ಲ ಚೆನ್ನಾಗೈತ್ರಿ, ಯಾಕಂದ್ರೆ ಅವ್ರಿಗೆ ಗೊತ್ತಾಗಂಗಿಲ್ಲ. ಹಾಗಾಗಿ ಲೇಬರ್ ಮೇಲೆ ಡಿಪೆಂಡ್ ಆದ್ರೆ ಈ ಒಂದು ಬಿಸ್ನೆಸ್ ಒಳಗೆ ಮ್ಯಾಗ ಬರೋದು ಭಾಳ ಕಷ್ಟ. ಸ್ವಂತ ಮಾಡಿರಿ, ದೊಡ್ಡ ದೊಡ್ಡ ಇಂಪ್ರೂವ್ಮೆಂಟ್ ಆಗತ್ತೆ. ಮತ್ತು ಇದೇ ರೀತಿಯಾಗಿ ಕೇಳ್ತಾ ಇದ್ದೆ, ಖರ್ಚು ಎಷ್ಟು ಬರ್ತಾವೆ ಒಂದು ಮರಿಗೆ ಅಂತೇಳಿ ಹೇಳ್ತಾ ಇದ್ರಿ, ಕಮೆಂಟ್ ಹಾಕಿದ್ರಿ. ಒಂದು ಮರಿಗೆ ನಂದು ಒಂದೇ ಫಸ್ಟ್ ತಿಂಗಳು ಒಂದು ಕಾಳಿನ ಖರ್ಚು ಒಂದು ನಾಲ್ಕುನೂರು ರೂಪಾಯಿ, ನಾಲ್ಕುನೂರ ಐವತ್ತು ರೂಪಾಯಿ ಬರ್ತೈತಿ. ಎರಡನೇ ತಿಂಗಳು ಏಳ್ನೂರು ರೂಪಾಯಿ ತನಕ ಬರ್ತೈತಿ. ಮೂರನೇ ತಿಂಗಳು ಜಾಸ್ತಿ ಆಗ್ತದೆ. ಆಲ್ಮೋಸ್ಟ್ ರೌಂಡ್ ಫಿಗರ್ ಆಗಿ ಮೇವಿಂದು ಎಲ್ಲ ಸೇರಿದು ಒಂಬೈನೂರು ರೂಪಾಯಿ ಬರ್ತೈತಿ. ಏನು ಒಂಬತ್ತು ರೂಪಾಯಿ ಖರ್ಚು, ಒಂಬತ್ತು ನೂರು ರೂಪಾಯಿ ಒಳಗೆ ಬರ್ತೈತಿ. ಬಟ್ ನಾ ಹಿಡಿದು ಒಂಬೈನೂರು ರೂಪಾಯಿ ರೌಂಡ್ ಫಿಗರ್ ಹಿಡಿದು ಬಿಡ್ನು, ಒಂಬೈನೂರು ರೂಪಾಯಿ ಬರ್ತೈತಿ.
ಮರಿಗಳನ್ನು ಲಾಭ ಎಷ್ಟು ತೊಗೊಳ್ಬೇಕಂದ್ರೆ ಒಂದು ತಿಂಗಳಿಗೆ ನಮ್ಗೆ ಒಂದು ಸಾವಿರ ರೂಪಾಯಿ ತೊಗೋಬೇಕು ನಾವು. ಏಕೆಂದರೆ ಈಗ ನೋಡ್ಬೋದು, ತಿಂಗಳಿಗೆ ನಮಗೊಂದು ಮರಿ ಐದರಿಂದ ಆರು ಕೆ ಜಿ ಗ್ರೋತ್ ಬರಲೇಬೇಕದು. ನೀವು ಇಪ್ಪ ಹದಿನೆಂಟು ಕೆ ಜಿ ಮರಿಗಳನ್ನ ತೊಗೊಂಡ್ರೆ ಐದರಿಂದ ಆರು ಕೆ ಜಿ ಗ್ರೋತ್ ಬರಲೇಬೇಕು ಕಡಿಮೆ ಅಂದ್ರೆ. ಈ ರೀತಿ ಗ್ರೋತ್ ಬಂತಪ್ಪ ನಿಮ್ಗೆ ಒಂದು ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಅಂತ ನೀವು ಎಕ್ಸ್ಪೆಕ್ಟೇಷನ್ ಮಾಡಬೇಕು. ಒಂದು ಕೆ ಜಿಗೆ ನಿಮ್ಗೆ ಎಷ್ಟಾಯ್ತು, ಎರಡು ನೂರು ರೂಪಾಯಿ ನೀವು ಎಕ್ಸ್ಪೆಕ್ಟೇಷನ್ ಮಾಡುವಂಥದ್ದು ಖರ್ಚು ತೆಗೆದು ಮಾಡುವಂಥ. ಯಾಕೆ ಎರಡು ನೂರು ರೂಪಾಯಿ ನಿಮ್ಮದು ಸಂಬಳ ಒಂದು ಕೆ ಜಿಗೆ, ಎರಡು ನೂರು ರೂಪಾಯಿ ಅದರ ಸಂಬಳ, ಅದ್ರ ಅದಕ್ಕೆ ಹಾಕಿರುವಂಥ ಮೇವಿನ ಖರ್ಚು ಸೇರಿದ್ರೆ ಎಲ್ಲ ಸೇರಿದ್ರೆ ಎರಡು ಸಾವಿರ ರೂಪಾಯಿ ತಿಂಗಳಿಗೆ ಬೇಕು ನಿಮಗೆ. ಅಂದರೆ ಮೇವಿಂದ ಒಂದು ಸಾವಿರ ರೂಪಾಯಿ, ಒಂದು ಸಾವಿರದ ಒಂಬೈನೂರು ರೂಪಾಯಿ ಹಿಡ್ಕೋರಿ, ಸಾವಿರ ರೂಪಾಯಿ ನೀವು ಕೆಲಸ ಮಾಡಿದ ಕೂಲಿ. ಇಷ್ಟು ಬರ್ಬೇಕಂದ್ರೆ ನೀವು ಕರೆಕ್ಟಾಗಿ ಮರಿಗಳನ್ನ ಮೇಯಿಸ್ಬೇಕು. ಮೇಯಿಸ್ಬೇಕಪ್ಪ, ಹಾಕಿದ್ದೀನಿ ಆದರೂ ಗ್ರೋತ್ ಬಂದಿಲ್ಲ ಅಂದ್ರೆ ಯಾವುದ್ರೊಳಗಾದ್ರೂ ಒಂದು ಪ್ರಾಬ್ಲಮ್ ಆಗಿರ್ತದೆ. ಏನು ಪ್ರಾಬ್ಲಮ್ ಈಗ ನೋಡ್ಬೋದು, ಮರಿಗಳಿಗೆ ಜಂತಿನ ಔಷಧಿ ಹಾಕದೆ, ಆ ಹೊಟ್ಟೆ ಒಳಗೆ ಜಂತು ಇರ್ತಾವ್ರಿ, ಹಾಕದೆ ನಾವು ಎಷ್ಟೇ ಮೇಯಿಸಿದ್ರು ಕೂಡ ಆ ನಮ್ಮ ಕಡೆ ಅಂತಾರ ಹೊಳಿಯುವಾಗ ಹುಂಚಿ ಹಣ್ಣು ತೊಳೆದಂಗ ಅಂತ, ಆ ರೀತಿ ಮಾಡ್ದಂಗ ಜಂತು. ಮತ್ತು ಜಂತಿನ ಔಷಧಿ ಹಾಕ್ತಾರ ಕೆಲವೊಬ್ರು, ಲಿವರ್ ಟಾನಿಕ್ ಹಾಕಲ್ಲ. ಜಂತಿನ ಔಷಧಿ ಹಾಕಿದ ತಕ್ಷಣ ಲಿವರ್ ಏನೈತಲ್ಲ ಫುಲ್ ವೀಕ್ ಆಗ್ಬಿಡುತ್ತೆ. ವೀಕ್ ಆಯ್ತಪ್ಪ ಅಂತಂದ್ರೆ ಯಾವುದೇ ಕಾರಣಕ್ಕೂ ನೀವು ಹಾಕಿದಂಥ ಫೀಡ್ ಮೈಗೆ ಹತ್ತಂಗಿಲ್ಲ ಮರಿಗೆ. ಈ ರೀತಿಯಾಗಿ ಲಾಸ್ ಆಗುತ್ತೆ ಒಂದು. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ, ಒಂದು ಮರಿಗೆ ಹುಷಾರಿಲ್ಲ, ನಾಳೆ ನೋಡಿದ್ರೆ ಆಯ್ತು ಬಿಡು, ನಾಳೆ ನಾಡ್ದು ನೋಡಿದ್ರೆ ಆಯ್ತು ಬಿಡು ಅಂದ್ರಪ್ಪ ಅಂದ್ರೆ ಒಂದು ಮರಿಯಿಂದ ಮತ್ತೊಂದು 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 ಹರಡ್ಕೊಂತ ಹೋಗುತ್ತೆ. ಆ ರೀತಿಯಾಗಿ ಆ ಲಾಸನ್ನು ನೀವು ಇದ್ರೊಳಗೆ ನೋಡ್ಬೋದು. ಅಂದರೆ ಗ್ರೋತೇ ಬರ್ಲಿಕ್ಕಂದ್ರೆ ಮರಿಗಳು ಎಲ್ಲಿ ಮಾಡ್ತಾವೆ? ನೀವು ಒಂಬೈನೂರು ರೂಪಾಯಿ ಖರ್ಚು ಮಾಡಿದ್ರಿ, ಬಟ್ ಗ್ರೋತ್ ಬರಲಿ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಮತ್ತು ಇನ್ನೊಂದು ಸರಿಯಾದ ಫೀಡನ್ನು ಆಯ್ಕೆ ಮಾಡ್ಕೋಬೇಕು ನೀವು. ಕೆಲವೊಬ್ರು ಏನು ಮಾಡ್ತಾರಪ್ಪ ಅಂತಂದ್ರೆ ಬರೀ ಮೆಕ್ಕೆಜೋಳ ಹಾಕ್ಕೊಂತ ಹೋಕಾರ. ಮೆಕ್ಕೆಜೋಳ ಹಾಕಿದ್ರು ಕೂಡ ಗ್ರೋತ್ ಬರ್ತೈತ್ರಿ, ಏನಿಲ್ಲ. ಬಟ್ ಒಂದು ತಿಂಗಳ ಮೇಯ್ಸೋದನ್ನು ನೀವು ಎರಡು ತಿಂಗಳ ಮೇಯ್ಸ್ಬೇಕು. ಈಗ ಕೆಲವೊಬ್ಬರೆಲ್ಲ ಏನು ಮಾಡ್ತಾರೆ, ಫುಲ್ ಸ್ಪೀಡ್ ರೀ. ಇವಾಗೆಲ್ಲ ಏನು ಎರಡು ಎರಡೂವರೆ ತಿಂಗಳಿಗೆ ಮರಿಗಳನ್ನ ಮಾರ್ತಾರೆ, ಎರಡು ತಿಂಗಳಿಗೆ ಮಾರಿಬಿಡ್ತಾರೆ. ಆ ಮೊದಲೆಲ್ಲ ಯಾವ ರೀತಿಯಪ್ಪ, ನಾಲ್ಕು ತಿಂಗಳು, ಐದು ಐದು ತಿಂಗಳು, ನಾಲ್ಕು ನಾಲ್ಕು ತಿಂಗಳು ಹಿಡಿತಿದ್ರು. ಇವಾಗ ಎರಡು ತಿಂಗಳು ಹಿಡಿತಾರೆ. ನಾಲ್ಕು ತಿಂಗಳ ಎರಡು ತಿಂಗಳ ಹಿಡಿದು ಮಾರುವಂಥ ರೊಕ್ಕನ ನಾಲ್ಕು ತಿಂಗಳು ಹಿಡಿದಾಗ ರೊಕ್ಕ ಮಾರ್ಕೇಸ್ ತೊಗೊಂತಿದ್ರು. ಅಂದ್ರೆ ಇವಾಗ ಒಂದು ಮರಿಗೆ ಮೂರು ಸಾವಿರ ರೂಪಾಯಿ ಲಾಭ ತೊಗೊಂಡ್ರೆ ಎರಡು ತಿಂಗಳದಾಗ, ಆ ಮೊದಲು ನಾಲ್ಕು ತಿಂಗಳ ಮೇಯ್ಸ್ಕೇಸ್ ಮೂರು ಸಾವಿರ ರೊಕ್ಕ ತೊಗೊಂತಿದ್ರು. ಇವೆಲ್ಲ ಸುಮ್ಮ ಡೆವಲಪ್ಮೆಂಟ್ ಭಾಳ ಆಗೈತ್ರಿ. ಅದನ್ನು ಮೇಯ್ನ್ ನಾವು ಫೀಡ್ ಮ್ಯಾನೇಜ್ಮೆಂಟನ್ನು ಕರೆಕ್ಟಾಗಿ ತಿಳ್ಕೊಬೇಕಾಗತ್ತೆ. ಈ ಒಂದು ಟಗರು ಸಾಕಾಣಿಕೆ ಒಳಗೆ ಫೀಡ್ ಮ್ಯಾನೇಜ್ಮೆಂಟ್ ತಿಳ್ಕೊಂಬಿಟ್ರೆ ಸಾಕು, ಚೆನ್ನಾಗಿ ಬರ್ತೈತಿ. ಆರೋಗ್ಯ ಮ್ಯಾನೇಜ್ಮೆಂಟು ಅಂತ ತಿಳ್ಕೊಂಡ್ರೆ ಸಾಕು, ಚೆನ್ನಾಗಿ ಮಾಡ್ಬೋದು. ಮತ್ತು ಆಯ್ಕೆ ತರುವುದು ಚೆನ್ನಾಗಿ ಮಾಡ್ಕೋಬೋದು. ಮತ್ತು ಆಲ್ಮೋಸ್ಟ್ ಕೇಳ್ತೀರಿ ಮಾರ್ಕೆಟಿಂಗ್ ಹೆಂಗೆ ಮಾಡೋದು ಅಂತೇಳಿ. ಇದು ಯಾವ ರೀತಿಯಪ್ಪ, ಶೇರ್ ಮಾರ್ಕೆಟ್ ಇದ್ದಂಗೆ ಇದು ನಮ್ಮದು. ಶೇರ್ ಮಾರ್ಕೆಟ್ ಅಂದ್ರೆ ಗೊತ್ತಿರ್ತೈತೆ ಆಲ್ಮೋಸ್ಟ್ ಅದಂಗೆ. ಹೆಂಗಪ್ಪ ಅಂತಂದ್ರೆ ಮಾರ್ಕೆಟ್ ಯಾವಾಗ ಡೌನ್ ಆಗತ್ತಪ್ಪ ಅಂದ್ರೆ ಶ್ರಾವಣದೊಳಗೆ ಫುಲ್ ಡೌನ್ ಇರ್ತೈತೆ. ಶ್ರಾವಣ ಮುಗಿದು ಆಲ್ಮೋಸ್ಟ್ ಒಂದು ಇಪ್ಪತ್ತು ಹದಿನೈದರಿಂದ ಇಪ್ಪತ್ತು ದಿನ ಮಟನ ಮಾರ್ಕೆಟ್ ಡೌನ್ ಇರ್ತೈತೆ. ಯಾಕಪ್ಪ ಅಂದ್ರೆ ಶ್ರಾವಣದಾಗ ಎಲ್ಲರೂ ಸಾಕಿರ್ತಾರೆ. ಸಾಕಿದಂಥ ಮರಿಗಳನ್ನು ಬಜಾರಿಗೆ ತೊಗೊಂಬರ್ತಾರೆ ಶ್ರಾವಣ ಮುಗಿದ ತಕ್ಷಣ. ಮುಗಿದ ತಕ್ಷಣ ತೊಗೊಂಬಂದಾಗ ಅಂತ ಮಾರ್ಕೆಟ್ ಫುಲ್ ಡೌನ್ ಇರ್ತದೆ. ಯಾಕಪ್ಪ ಅಂದ್ರೆ ಬಜಾರಿಗೆ ಮಾಲ್ ಮರಿ ಜಾಸ್ತಿ ಬಂದಾಗ ನಾನು ಅದನ್ನು ತೊಗೊಳ್ಳೋ ಇದನ್ನು ತೊಗೊಳ್ಳೋ ಅಂತ ಗೊತ್ತಾಗಲ್ಲ. ಅವಾಗ ಆ ವ್ಯಾಪಾರ ಮಾಡೋರು ಅಂದ್ರೆ ಮರಿಗೆ ಅಂಗಡಿಗರಿಗೆ ಎಷ್ಟು ಬೇಕೋ ಅಷ್ಟೇ ಮರಿಗಳನ್ನ ತೊಗೊಂಡೋಗ್ರೆ ಉಳಿದಿದ್ದೆಲ್ಲ ಪೆಂಡಿಂಗ್ ಉಳಿತೈತಿ. ಅವಾಗ ಏನಾಗುತ್ತೆ, ಕಡಿಮೆ ಸಸ್ತದೊಳಗೆ ಸಿಗ್ತೈತೆ ಆ ಒಂದು ಟೈಮ್ ಒಳಗೆ. ಆ ಸಸ್ತದೊಳಗೆ ನಾವು ಕೊಡಕ್ಕೆ ಹೋಗ್ಬಾರ್ದು. ನಾವು ಏನು ಮಾಡ್ಬೇಕು, ಅದನ್ನ ತಾಳ್ಮೆಯಿಂದ ಹಿಡಿದು ಹಿಡ್ಕೋಬೇಕು, ಹಿಡಿದು ಇಟ್ಕೋ ಮಟನ್ ಪರ್ಪಸ್ ಯಾವಾಗಾದ್ರೂ ಮಾತ್ರ ಹಿಡಿದು ಇಟ್ಕೋಬೇಕು, ಕೊಡಂಗಿಲ್ಲ ಅವರು. ನೆಕ್ಸ್ಟ್ ಮಾರ್ಕೆಟ್ ಯಾವಾಗ ಜಂಪ್ ಆಗೋದು, ಮರಿ ಮಾರ್ಕೆಟ್ ಯಾವಾಗ ಜಾಸ್ತಿ ಬರಲ್ಲ, ಅವಾಗ ನಾವು ಮರಿಗಳನ್ನ ಬಜಾರಿಗೆ ಹಾಕಿ ಅಥವಾ ಯಾರೋ ಬಂದವ್ರಿಗೆ ಕೊಟ್ಟೆವಪ್ಪ ಅಂದ್ರೆ ಮರಿ ಮಾರ್ತೈತಿ. ಮೇಯ್ನ್ ನಿಮಗೆ ತಲೆ ಒಳಗಿರ್ಬೇಕಾಗಿತ್ತು, ನನಗೆ ಮರಿನೇ ಮಾರ್ತಾ ಇಲ್ಲ, ನನ್ನ ಮರಿನ ಮಾರ್ತಾ ಇಲ್ಲ. ನಿಮ್ಮ ಮರಿ ಚಲೋ ಇದ್ರ ಕಂಡಕ್ಕಂತೂ ಸಿಕ್ಕಾಪಟ್ಟೆ ಕಂಡ ಮಟನ್ ಇತ್ತಂದ್ರೆ, ಮರಿ ಒಳಗೆ ಬೊಜ್ಜಿತ್ತಂದ್ರ ಯಾವುದೇ ಕಾರಣಕ್ಕೂ ತಲೆ ಕೆಡಿಸ್ಕೊಳೋದು ಬೇಡ, ಕಳ್ಳು ಬಂದು ಒಯ್ತಾನ. ಆದ್ರ ತಾಳ್ಮೆ ಇರಬೇಕು. ಈಗ ಕೆಲವೊಂದು ಒಳಗೆ ಶೇರ್ ಮಾರ್ಕೆಟ್ ಯಾವ ರೀತಿ ಇರುತ್ತಪ್ಪ ಅಂದ್ರೆ ಒಮ್ಮೊಮ್ಮೆ ಡೌನ್ ಆಗತ್ತೆ, ಹೌದಾ, ಒಮ್ಮೊಮ್ಮೆ ಜಂಪ್ ಆಗಿರ್ತದೆ. ಜಂಪ್ ಆದಾಗ ಮಾರಿಬಿಡ್ಬೇಕು ನಾವು. ಡೌನ್ ಇರ್ತೈತೆ ನೋಡ್ರಿ, ಅವಾಗ ತಗೋಬೇಕು ನಾವು. ಯಾವಾಗ ಮಾರ್ಕೆಟ್ ಡೌನ್ ಇರ್ತೈತಿ ಅವಾಗ ತಗೋಬೇಕು ನಾವು, ಜಂಪ್ ಇದ್ದಾಗ ಮಾರ್ಬೇಕು. ಡೌನು ಜಂಪ್ ಹೆಂಗೆ ನೋಡೋದಪ್ಪ ಅಂತ ಬಜಾರಿಗಂತೂ ಹೋಗ್ತಾ ಇರ್ಬೇಕು. ಇದ್ರೊಳಗೆ ಈ ಫೀಲ್ಡ್ ಒಳಗೆ ಬಜಾರಿಗೆ ಹೋಗ್ಬೇಕು. ಬಜಾರಿಗೆ ಹೋದಾಗ ಈಗ ನೋಡ್ಬೋದು, ನಮ್ದೊಂದು ಪ್ಲಾಟ್ಫಾರ್ಮ್ ಒಳಗಿರುವಂಥ ಮರಿಗಳನ್ನ ಮಾರೀವಿ ನಾವು. ಆ amingada alaga ಮರಿ ಐತಿ, ಹಿಂದಿನ ವಿಡಿಯೋದಾಗ ತೋರಿಸ್ತೀನಿ, ಅದನ್ನ ಮಾರಿದ್ದೀನಿ. ಆ ಅದನ್ನ ಮಾರಿದ ತಕ್ಷಣ ಒಂದು ವಾರದಿಂದ ಮರಿ ಡೌನ್ ಇತ್ತು ಮಾರ್ಕೆಟ್, ಬಟ್ ನಾ ತಗೊಳ್ಳಿಲ್ಲ, ಡೌನ್ ಇತ್ತು. ಅವಾಗ ಏನಾರ ಮರಿ ತೊಗೊಂಬಂದು ಹಾಕೊಂಡಿದ್ರಪ್ಪ ಅಂದ್ರೆ ಬಜಾರಿಗೆ ನನಗೊಂದು ಸಾವಿರ ರೂಪಾಯಿ ನನಗೆ ಲಾಭ ಆಗ್ತಿತ್ತು. ಒಂಬತ್ತು ಸಾವಿರಕ್ಕೆ ಮಾರೋ ಮರಿ ನನಗೆ ಎಂಟೂವರೆ ಸಾವಿರಕ್ಕೆ ಸಿಕ್ತಿತ್ತು. ಹ್ಞೂ ಎಂಟು ಸಾವಿರದ ಎರಡುನೂರು ಸಿಕ್ತಿತ್ತು. ಆವಾಗ ತೊಗೊಂಬಂದು ಹಾಕೊಂಡ್ ಕಾಶಿ ಅವನ್ನ ಇಟ್ಕೊಂಡು ಅವಾಗಲೇ ಮತ್ತೆ ಮರುದೇ ಮರು ಮೂರು ವಾರ ನಾಲ್ಕು ವಾರ ಅಂದ್ರೆ ಒಂದು ತಿಂಗಳದ ಒಳಗೆ ಮಾರ್ಕೆಟ್ ಜಂಪ್ ಆತಂದ್ರೆ ಸಾವಿರ ರೂಪಾಯಿ ಸಿಗಾಕತ್ತೈತೆ, ಕೊಟ್ಬಿಡ್ಬೇಕು. ಈ ರೀತಿಯಾಗಿ ನಾವು ಮಾರ್ಕೆಟನ್ನು ಮಾಡ್ಕೊಂಡ್ರೆ ಇದ್ರೊಳಗೊಂದು ಲಾಭವನ್ನು ಕಾಣ್ಬೋದು. ಭಾಳಷ್ಟು ಜನ ಹೇಳ್ತಾರ ಇದ್ರೊಳಗೆ ಹೆವಿ ಲಾಸ್ ಐತಂತೆ. ಎಲ್ರದ್ದು ಸರ್ ನಿಂತ ಕಾಶ್ ಮಾಡಿದ್ರೆ ಯಾವುದೂ ಲಾಸ್ ಅಲ್ಲ. ವಿಡಿಯೋ ಭಾಳ ಲೆಂತ್ ಆತ, ಎಷ್ಟು ಜನ ನೋಡಿರಿ ಅಂತೇಳಿ ಅಂತ ನನಗೆ ಗೊತ್ತಿಲ್ಲ, ನಾ ತಿಳ್ಕೋಬೇಕು ಅಂತ ಅನ್ಕೊಂಡೀನಿ. ಪ್ರತಿಯೊಬ್ಬರು ಕಾಮೆಂಟ್ ಬಾಕ್ಸ್ನ ಬಂದು ಎಸ್ ಅಂತ ಕಾಮೆಂಟ್ ಮಾಡಿರಿ. ಇದರಿಂದ ಹೊಸ ಹೊಸ ಮಾಹಿತಿಗಳನ್ನ, ಇನ್ನು ಕುರಿ ಸಾಕಾಣಿಕೆ ಬಗ್ಗೆ ಹೊಸ ಹೊಸ ಮಾಹಿತಿಗಳನ್ನ ನಾನು ನಿಮ್ಗೆ ಕೊಡ್ತೀನಿ. ಒಂದು ಅನುಭವದ ಮೇರೆಗೆ ಒಂದು ಮಾಹಿತಿಯನ್ನು ಕೊಡುವಂಥ ಕೆಲಸ ಮಾಡ್ತೇನೆ. ನಾನು ವಿಡಿಯೋನ ಮುಗಿಸ್ಬಿಡ್ತೀನಿ, ಯಾಕಂದ್ರೆ ಭಾಳ ಆತ. ನೆಕ್ಸ್ಟ್ ಎಪಿಸೋಡ್ ಎಲ್ಲ ಸಿಗೋಣಂತ ವಿಡಿಯೋ ಮುಗಿಸ್ತೀನಿ. ನಮಸ್ಕಾರ.